ಫ್ರೆಂಡ್ಸ್ ನೋಡಿ, ಇದು ಚಿಯಾ ಸೀಡ್ಸು ನೈಟು ನೆನೆಸಿದ್ದೆ ಅಲ್ವಾ, ಅದು ನೆನೆಸಿರೋದನ್ನು ಇವಾಗ ಹಾಲು ಮಾಡಿದ್ದೀನಿ. ಹಾಲು ಒಳಗಡೆಗೆ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು, ತುಂಬಾ ತಂಪು ಇದು. ಹರ್ಷದ ತುಂಬ ಹೀಟು ಹೀಟು ಅಂತ ಇದ್ಲು, ಇದನ್ನು ಹಾಕ್ಕೊಡೋಕೆ ಶುರು ಮಾಡಿದಾಗಿಂದ ಅವಳಿಗೆ ಹೀಟ್ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಈ ಥರ ಹಾಲಲ್ಲೇ ಹಾಕ್ಕೊಟ್ಬಿಡ್ತೀನಿ. ಇಲ್ಲ ಲೆಮನ್ ಜ್ಯೂಸ್ಗೂ ಕೂಡ ಹಾಕ್ಬೋದು. ಲೆಮನ್ ಜ್ಯೂಸೂ ಯಾವಾಗ್ಲೂ ಶುಗರ್ ಜಾಸ್ತಿ ತಿನ್ನಬಾರ್ದಲ್ವ, ಅದಕ್ಕೋಸ್ಕರ ಈ ಥರ ಹಾಲಲ್ಲಿ ಹಾಕ್ಕೊಟ್ಬಿಟ್ರೆ ಇದು ಎರಡೂ ಬೆನಿಫಿಟ್ಸ್ ಇರುತ್ತೆ. ಹಾಲು ಕುಡ್ದಾಗೂ ಆಗುತ್ತೆ, ಹಾಗೆ ಚಿಯಾ ಸೀಡ್ಸ್ ಜೊತೆಲೂ ಕುಡ್ದಾಗುತ್ತೆ, ತುಂಬ ತಂಪಿರುತ್ತೆ ಅಂದ್ಬಿಟ್ಟು ಈ ಥರ ಹರ್ಷದಿಗೆ ಮಾಡಿಕೊಡ್ತೀನಿ. ಇನ್ನು ಚಿಯಾ ಸೀಡ್ಸ್ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಚಿಯಾ ಸೀಡ್ಸ್ದು ಎಷ್ಟು ಬೆನಿಫಿಟ್ಸ್ ಇದೆ, ಅದರಿಂದ ಏನೇನು ಉಪಯೋಗ ಇದೆ ಎಲ್ಲ ಇನ್ನೊಂದು ಇನ್ನೊಂದು ಸಲ ನಾನು ಇನ್ನೊಂದು ಟಿಪ್ಸ್ ಜೊತೆ ಶೇರ್ ಮಾಡ್ತೀನಿ. ಹರ್ಷದ, ಹಾಲು ಕುಡಿತಾ ಇದೆಯಾ?
ಆ, ಹ್ಮ್.
ಹ್ಞೂ, ಇವಾಗ ಸ್ವಲ್ಪ ನಿನಗೆ ಹೀಟ್ ಕಮ್ಮಿ ಆಗಿದೆಯಾ?
ಯಾ.
ಅದಕ್ಕೆ ಎಲ್ಲ ಚಿಯಾ ಸೀಡ್ಸ್ ಕುಡಿಯೋ ಚೆನ್ನಾಗಿರುತ್ತೆ ತಾನೇ? ಕುಡಿಯೋಕ್ಕೆ ಏನಾದರೂ ಪ್ರಾಬ್ಲಮ್ಮಾ? ಚೆನ್ನಾಗಿರುತ್ತಲ್ವ ಕುಡಿಯೋಕ್ಕೆ? ಹ್ಞೂ, ಓಕೆ, ಹೋಗು ಹಾಲು ಕುಡಿಯೋಗು. ಮತ್ತು ಇನ್ನೇನು, ಇವಾಗ ಎದ್ದಾ?
ಯಾ.
ಹ್ಞೂ ಸರಿ, ಲಾಲ ಹಾಲು ಕುಡಿಯೋಗು.
ಯಾಕೆ ಯಾಕೆ?
ಓಪನ್ ಮಾಡಲಿ ಅಂತ. ಗುಡ್ಡೆ ಬಿಟ್ಟು ಬೇರೆ ಯಾವುದು ತಿನ್ನಲ್ವಾ ಬಿಸ್ಕೆಟು? ಹಾಂ, ಇದು ಫ್ಯಾಮಿಲಿ ಪ್ಯಾಕ್ ತೊಗೊಬಂದಿರೋದು, ಅದಕ್ಕೆ ಈ ಥರ ಸಿಲ್ವರ್ ಪಾಕೆಟ್ ಗುಡ್ಡೆ ಅಲ್ವಾ ರೀ? ಹಾಂ, ಇವರು ಗುಡ್ಡೆ ಬಿಟ್ಟು ಬೇರೆ ಯಾವುದು ಬಿಸ್ಕೆಟ್ ಅಷ್ಟಾಗಿ ಇಷ್ಟಪಡೋದು ಇಲ್ಲ, ತಿನ್ನೋದು ಇಲ್ಲ. ಗುಡ್ಡೆ ಆದರೆ ಒಂದೆರಡು ಬಿಸ್ಕೆಟ್ ತಿಂತಾರೆ ಕಾಫಿ ಜೊತೆ, ಇಲ್ಲ ಅಂದರೆ ತಿನ್ನಲ್ಲ. ಏನು ಬರ್ತಡೇ ಏನು ಮಾಡ್ಕೊಳ್ಳೇ ಇಲ್ವಲ್ರಿ, ಯಾಕ್ರಿ ಈ ಸಲ? ಏನೋ ಗೊತ್ತಿಲ್ಲ, ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೇ ಇಲ್ಲ. ನೈಟ್ ಕೇಕ್ ಕಟ್ ಮಾಡಿದ್ದಷ್ಟೇ, ಅದಾದಮೇಲೆ ಏನೂ ಮಾಡಲಿಲ್ಲ
ಏನು ಬಾರ
ಅಲ್ವಾ? ನಮ್ದು ಯಾವ್ದಿನ ಮೇಲೆ ಮಕ್ಳದ್ದು ಮಾಡಬೇಕಲ್ವಾ?
ಮಕ್ಕಳು ಚೆನ್ನಾಗಿ ಬಾ ಕಾಫಿ ಕುಡಿ.
ಹ್ಞೂ ಸರಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ ಬನ್ನಿ. ಬಿಸಿ ಬಿಸಿ ಕಾಫಿ ಕುಡಿದು ನೋಡಿ ಫಸ್ಟ್ ಕಾಫಿ ಹೆಂಗಿದೆ.
ಏನು?
ಫಸ್ಟ್ ಕಾಫಿ ಕುಡೀರಿ, ಬಿಸಿ ಬಿಸಿ ಕಾಫಿ ಕುಡೀರಿ ಒಂದು ಸಿಪ್ಪು. ಚೆನ್ನಾಗಿದೆಯಾ?
ಅಮ್ಮ, ಇವಾಗ ಪೂರಿ ಮಾಡು.
ಹಾಂ, ಪೂರಿ.
ಪೂರಿ. ಯಾ.
ಹ್ಞೂ ಸರಿ, ಕಾಫಿ ಕುಡಿಯೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವಾಗ ಒಂದು ಮದುವೆ ಇದೆ. ಮದುವೆ ಇರೋದ್ರಿಂದ ರೆಡಿ ಆಗಿದ್ದೀನಿ. ಇಲ್ಲೇ ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸುಂಕದಕಟ್ಟೆ, ಸುಂಕದಕಟ್ಟೆಯಿಂದ ಸ್ವಲ್ಪ ಒಳಗಡೆ ಹೋಗಬೇಕು, ಕೆಬ್ಬೆಳ್ಳ ರೋಡ್ ಬರುತ್ತೆ, ಅಲ್ಲೇ ಮದುವೆ ಇರೋದು. ಮಂಜುನು ಕೂಡ ರೆಡಿಯಾಗಿದ್ದಾರೆ, ನಾನು ರೆಡಿಯಾಗಿದ್ದೀನಿ. ನಂದು ಇದು ತುಂಬ ವರ್ಷದ ಸೀರೆ, ನಾನು ಮದುವೆಲಿ ತೊಗೊಂಡಿದ್ದಿದ್ದ ಸೀರೆನ ಇವತ್ತು ಹಾಕ್ಕೊಂಡಿದ್ದೀನಿ. ಆಲೇ ಸುಮಾರು ಹಾಕೊಂಡೇನೆ ಒಂದು ಏಳೆಂಟು ವರ್ಷನೇ ಆಗಿತ್ತು ಅನಿಸುತ್ತೆ ಈ ಸೀರೆನ. ಬ್ಲೌಸ್ ಆಗ್ತಾ ಇರಲಿಲ್ಲ ಅಂತ ಹಾಕೊಂಡಿರಲಿಲ್ಲ, ಬಟ್ ಇವಾಗ ಈ ಥರ ಬ್ಲೌಸ್ ಹೊಲ್ಕೊಂಡಿದ್ದೀನಲ್ಲ, ಇದನ್ನು ಬೋಟ್ ನೆಕ್ಕಲ್ಲಿ ಬೋಟ್ ನೆಕ್ ಬ್ಲೌಸ್ ಹೊಲ್ಕೊಂಡಿದ್ದೆ. ಇದು ಈ ಬ್ಲೌಸ್ಗಳು ಯಾವುದಕ್ಕೆ ಬೇಕಾದ್ರೂ ನಾವು ಪೇರ್ ಮಾಡ್ಬೋದು ಸೀರೆಗೆ, ಅದಕ್ಕೋಸ್ಕರ ಹಾಕೊಂಡು ಈ ಸೀರೆನ ಉಟ್ಕೊಂಡಿದ್ದೀನಿ.
ಮದುವೆಗೆ ಹೋಗಬೇಕು, ಟೈಮ್ ಆಗಿದೆ. ಮದುವೆಗೆ ಹೋಗಿ ಅಲ್ಲೇ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅದು ನಮ್ಗೆ ಪರಿಚಯ ಇರೋದು ಮದುವೆ ಇರೋದ್ರಿಂದ ನನಗೆ ಜಾಸ್ತಿ ಗೊತ್ತಿಲ್ಲದೆ ಇರೋ ಕಡೆ ವೀಡಿಯೋ ಮಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಯಾಕಂದರೆ ಅವರಿಗೂ ಒಂಥರ ಮುಜುಗರ ಆಗುತ್ತೆ, ಅನ್ಕೊ ಏನು ಅನ್ಕೊತಾರೋ ಏನೋ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ತೀನಿ. ಹೋಗೋಣ ಬನ್ನಿ ಫ್ರೆಂಡ್ಸ್ ಮದುವೆಗೆ. ಹಾಂ ಹಾಂ ಗಾಳಿ ಸಿಕ್ಕಾಪಟ್ಟೆ ಗಾಳಿ. ಹಾಂ ಫ್ರೆಂಡ್ಸ್, ಇವಾಗ ಮದುವೆಯಿಂದ ಬಂದ್ವಿ. ಮದುವೆದು ಊಟದ ವೀಡಿಯೋ ಪೂರ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದು ಎದುರುಗಡೆ ಫ್ಯಾನ್ ಹಾಕಿರೋದ್ರಿಂದ ಫ್ಯಾನ್ಗಳಿಗೆ ಎಲೆದು ಊಟ ಎಲ್ಲ ಹಾ ಹಾರಾಡ್ತಾಯಿತ್ತು. ಅದಕ್ಕೋಸ್ಕರ ಅದನ್ನು ಇಟ್ಕೊಂಡು ಕುತ್ಕೊಂಡೆ. ಅದಕ್ಕೋಸ್ಕರ ಸರಿಯಾಗಿ ಮದುವೆದು ವೀಡಿಯೋ ಅಷ್ಟೊಂದು ಊಟದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಸಾಯಂಕಾಲ ಬಂದು ಮದುವೆಯಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗಿಗೆ ಅಂದರೆ ರಾತ್ರಿ ಊಟಕ್ಕೆ mushroom ಬಿರಿಯಾನಿ ಮಾಡೋಣ ಅಂತೇಳ್ಬಿಟ್ಟು mushroom ಬಿರಿಯಾನಿ ತೊ mushroom ತೊಗೊಂಡು ಬಂದಿದ್ದೀವಿ. ಇವಾಗ ಅದನ್ನೆಲ್ಲ mushroom clean ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಪುದೀನನ ಕಟ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಇರಲಿಲ್ಲ, ಅದಕ್ಕೋಸ್ಕರ ಕೊತ್ತಂಬರಿ ಎಲ್ಲೂ ಸಿಕ್ಕಲಿಲ್ಲ, ಹಾಕಿಲ್ಲ. ಪರವಾಗಿಲ್ಲ, ಏನಿರುತ್ತೋ ಅದರಲ್ಲೇ ಮಾಡ್ಬೋದು. ಒಂದು ಐಟಮ್ ಮಿಸ್ ಆದರೆ ಏನು ಅದರಿಂದ ಏನು ಪರವಾಗಿಲ್ಲ, ನಡೆಯುತ್ತೆ. ಈಗ ನಾನು ಇಲ್ಲಿ ನೋಡಿ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಪುದೀನ ಮತ್ತು mushroom ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ರುಬ್ಕೊಳ್ಳೋದಕ್ಕೋಸ್ಕರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಹತ್ತು ರೂಪಾಯಿದು ಪಲಾವ್ದು ಫುಲ್ ಪಾಕೆಟ್ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು ಇನ್ನೂರು ಗ್ರಾಮಷ್ಟೇ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಈ ಬಿರಿಯಾನಿಗಳಿಗೆಲ್ಲ. ನಾನು ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕೆ ಜಿ ಅಷ್ಟು ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ ಅಷ್ಟೇ, ಜಾಸ್ತಿನೂ ಮಾಡ್ತಾಯಿಲ್ಲ. ಯಾಕಂದರೆ ಬೆಳಗ್ಗೆ ಉಳಿದ್ರೆ ಮತ್ತು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋಲ್ಲ, ಬಿಸಿ ಬಿಸಿಲು ತಿಂದ್ರೇ ಚೆನ್ನಾಗಿರುತ್ತೆ. ಈಗ ಒಂದು ಇನ್ನೂರು ಗ್ರಾಮ್ ಅಷ್ಟು ಎಣ್ಣೆ ಬಿಟ್ಬಿಟ್ಟು ನಾನು ಪಲಾವ್ದು ಪಾಕೆಟ್ ತೊಗೊಂಬಂದಿದ್ನಲ್ಲ, ಅದರದ್ದು ಎಲ್ಲ ಇರುತ್ತೆ ಅದರಲ್ಲೇ. ನಮಗೆ ಕಸ್ತೂರಿ ಮೇಥಿ, ಸೋಂಪು ಮತ್ತು ಮರಾಠ ಮೊಗ್ಗು ಪ್ರತಿಯೊಂದು ಅದರಲ್ಲೇ ಇರುತ್ತೆ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೊಮೆಟೊನೂ ಅಷ್ಟೇ ಸ್ವಲ್ಪ ಸ್ಲೈ ಉದ್ದುದ್ದಕ್ಕೆ ಸ್ಲೈಸಾಗೆ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಯಾವುದು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಬಿರಿಯಾನಿಗಳಿಗೆ ಅಷ್ಟು ಚೆನ್ನಾಗಿರಲ್ಲ. ಈ ಬಿರಿಯಾನಿಗಳಿಗೆಲ್ಲ ಇದೇ ಥರ ತುಂಬ ಚೆನ್ನಾಗಿರುತ್ತೆ. ಈಗ mushroom ನ ನಾನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅದು ನೀರೆಲ್ಲ ಸ್ವಲ್ಪ ಹೋಗಬೇಕು mushroom ದು. ನಾವು mushroom ನ ಸಪ್ರೇಟು ಫ್ರೈ ಮಾಡೋದಕ್ಕಿಂತ ನಾವು ಮಾಡೋ ಬಿರಿಯಾನಿ ಜೊತೆಲೇ ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಅದ್ರದ್ದು ಫುಲ್ಲು ನೀರೆಲ್ಲ ಬಿಟ್ಕೊಂಡು ಅದ್ರದ್ದು ಫ್ಲೇವರು ಇನ್ನೂ ತುಂಬ ಚೆನ್ನಾಗಿರುತ್ತೆ mushroom ದು. ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಅರಿಶಿನ ಪುಡಿ ಉದುರಿಸ್ಕೊಂಡು ಇದು ನೀರು ಬಿಟ್ಕೊಳ್ಳುತ್ತೆ. ನೀರೆಲ್ಲ ಚೆನ್ನಾಗಿ ನಮಗೆ ಸ್ವಲ್ಪ ಡ್ರೈ ಆಗಬೇಕು. ಈಗ ಆಲ್ಮೋಸ್ಟ್ ನೀರೆಲ್ಲ ಡ್ರೈ ಆಯ್ತಾ ಬಂದಿದೆ. ನಾನು ಈ ಟೈಮಲ್ಲಿ ನಾನೇನು ಬಿಡಿಸಿಟ್ಕೊಂಡಿದ್ನಲ್ಲ ಪುದೀನಾನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಇದ್ದರೆ ನೀವು ಕೊತ್ತಂಬರಿನೂ ಕೂಡ ಸೇರಿಸ್ಕೊಳ್ಳಿ. ಮತ್ತು ರುಬ್ಕೊಂಡಿರೋಂಥ ಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟೇ ನಾನು ರುಬ್ಕೊಂಡಿದ್ದಿದ್ದು. ಬೇಕಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ರುಬ್ಕೊಳ್ಳಿ. ಬಟ್ ನಮ್ಮ ಮನೇಲಿ ಖಾರ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ನಾನು ಚಿಲ್ಲಿ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಸೇರ್ಸೋಕ್ಕೆ ಹೋಗಿಲ್ಲ. ಬೇಕಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿನೂ ಕೂಡ ನೀವು ಸೇರಿಸ್ಕೊಬೋದು. ಈಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡಾದಮೇಲೆ ನಾವು ಒಂದು ಅರ್ಧ ಗ್ಲಾಸಷ್ಟು ಮೊಸರು ಸೇರಿಸ್ಕೋಬೇಕು. ಮೊಸರು ಸೇರಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಬಿರಿಯಾನಿ. ಅದಕ್ಕೋಸ್ಕರ ಮತ್ತು ಒಂಥರ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಇದೇ ಥರ ಗ್ರೇವಿಗೆ ನಾವು ಈ ಥರ ಗ್ರೇವಿ ಮಾಡ್ಕೊಳ್ಬೇಕಿದ್ರೆ ರೊಟ್ಟಿ ಚಪಾತಿ ಜೊತೆಲೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇಷ್ಟಾದ ಮೇಲೆ ಇವಾಗ ನಾನು ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೆ. ಆದಷ್ಟು ಅಡುಗೆಗಳಿಗೆ ಬಿಸಿನೀರನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿನೀರು ಯೂಸ್ ಮಾಡೋದ್ರಿಂದ ಕ್ವಿಕ್ಕಾಗಿ ಬೇಗ ಅಡುಗೆನೂ ಆಗುತ್ತೆ. ಹಾಗೆಯೇ ಅದು ನೀರು ಕುದಿ ಬಂದು ಇದಾಗೋವರೆಗೂ ಟೈಮು ನಮಗೆ ಸೇವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ. ನಾನು ಇಲ್ಲಿ ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸು ಬಿಸಿನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ನಾನು ಒಂದು ಐದು ನಿಮಿಷ ಅಕ್ಕಿನ ನೆನೆಸ್ಕೊಂಡಿದ್ದೆ. ಸ್ವಲ್ಪ ಅಕ್ಕಿ ನೀರನ್ನ ನಾನು ಕಮ್ಮಿ ಹಾಕ್ಕೋಬೇಕಿತ್ತು. ಸ್ವಲ್ಪ ಮರೆತು ಏನು ಮಾಡಿದೆ, ಒಂದು ಅರ್ಧ ಗ್ಲಾಸಸ್ ನೀರು ಜಾಸ್ತಿ ಆಗ್ತದೆ. ಸ್ವಲ್ಪ ಇಲ್ಲಿ ನನಗೆ ಅನ್ನ ಸ್ವಲ್ಪ ಮುದ್ದೆ ಥರ ಆಯಿತು, ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವೇನು ಮಾಡಿ ಅಂದರೆ ಅಕ್ಕಿ ನೆನೆಸಿಡ್ತೀನಿ ಅಂತ ಹೇಳಿದ್ರೆ ಇಲ್ಲಿ ನಾನು ಬಾಸುಮತಿ ರೈಸ್ನೇ ಸೇರಿಸ್ಕೊಂಡಿದ್ದೀನಿ. ಬಾಸುಮತಿ ರೈಸ್ನ ನೀವು ಒಂದು ಐದು ನಿಮಿಷ ಏನಾದರೂ ನೆನೆಸಿಡ್ತೀನಿ ಅಂತಂದರೆ ನೀವು ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸಷ್ಟು ನೀರು ಸೇರಿಸ್ಕೊಳ್ಳಿ, ಎರಡು ಗ್ಲಾಸ್ ಸೇರಿಸ್ಬೇಡಿ. ನೆನೆಸಿಲ್ಲ ಅಂತಂದರೆ ನೀವು ಹಂಗೇ ತೊಳೆದ್ಬಿಟ್ಟು ಹಾಕ್ತೀನಿ ಅಂದರೆ, ಅಕ್ಕಿನ ವಾಶ್ ಮಾಡಿ ಹಾಕ್ಕೊತೀನಿ ಅಂದರೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಬೋದು. ನೋಡಿ ಇವಾಗ ನಾನು ಇದನ್ನು ದಮ್ ಬಿರಿಯಾನಿ ಥರ ಮಾಡ್ತಾ ಇರೋದು, mushroom ದಮ್ ಬಿರಿಯಾನಿ. ಈಗ ಆಲ್ಮೋಸ್ಟು ಅಕ್ಕಿ ಒಂದು ಫಿಫ್ಟಿ ಪರ್ಸೆಂಟು ಬೆಂದಿದೆ ನಮಗೆ. ಇದನ್ನು ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ನಾನು ಇದನ್ನು ದಮ್ ಹಾಕ್ಕೊತೀನಿ. ನೋಡಿ ಇಷ್ಟಾಗಿದೆ ಮುಕ್ಕಾಲು ಭಾಗ. ಈ ಮುಕ್ಕಾಲು ಭಾಗ ಆದಮೇಲೆ ನಾವು ಇದನ್ನು ಈಗ ದಮ್ ಹಾಕೋಬೇಕಾಗುತ್ತೆ.
ಟೇಸ್ಟ್ ಅಂತೂ ನನ್ನ ಮಗನ್ನೇ ಕೇಳಿ ಮುಂದೆ ತಿಂತಾನಲ್ಲ, ಅವನು ಎಷ್ಟು ಇಷ್ಟಪಟ್ಟ ಅಂದರೆ ಡೈಲಿ ಮಾಡೋದಕ್ಕಿಂತ ಇವತ್ತು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಏನೋ ಗೊತ್ತಿಲ್ಲ, ಅದು ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದ. ಈಗ ನಾನು ಕೆಳಗಡೆಗೆ ರೊಟ್ಟಿ ಹಂಚು ಬರುತ್ತಲ್ಲ, ಹಂಚಿಟ್ಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಒಂದು ಹತ್ತು ನಿಮಿಷ ಸಿಮ್ಮಾಗಿಡ್ತೀನಿ ಸ್ಟವ್ನ. ಸಿಮ್ಮಲ್ಲಿಟ್ಟಾಗ ನಮಗೆ ದಮ್ಮಾಗಿ ಕರೆಕ್ಟಾಗಿ ರೈಸು ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಆಗಲೇ ಅಕ್ಕಿನ ಏನಾದರೂ ನೀವು ನೆನೆಸ್ಕೊತೀನಿ ಅಂತಂದರೆ ಒಂದೂವರೆ ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ಅಷ್ಟೇ ನೀರು ಸೇರಿಸಿ. ನಾನಿಲ್ಲಿ ಎರಡು ಗ್ಲಾಸ್ ಸೇರಿಸಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಆಯಿತು ಅನ್ನೋಕ್ಕೆ, ಬಟ್ ಟೇಸ್ಟ್ ವೈಸ್ ಅಂತೂ ಏನು ಡಿಫ್ರೆನ್ಸ್ ಇಲ್ಲ, ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಈವನ್ನಾಗಿ ಬೆಂದಿದೆ. ನಾವು ಕುಕ್ಕರಲ್ಲಿ ಮಾಡಿದ್ರೆ ಏನಾಗುತ್ತೆ, ಅದು ಮೇಲೆಲ್ಲ mushroom ಇರುತ್ತೆ, ಬಟ್ ಒಳಗಡೆ ರೈಸಿಗೆಲ್ಲ mushroom ಸಿಗಲ್ಲ. ಬಟ್ ಇಲ್ಲೇನಾಗುತ್ತೆ, ನಾವು ಈ ಥರ ಮಿಕ್ಸ್ ಮಾಡ್ಕೊಂಡು ಪಾತ್ರೆಯಲ್ಲಿ ಮಾಡೋದ್ರಿಂದ ಈವನಾಗಿ ಎಲ್ಲ ಕಡೆಯೂ mushroom ಮತ್ತು ಮಸಾಲ ಎಲ್ಲ ಸ್ಪ್ರೆಡ್ ಆಗಿರುತ್ತೆ. ಟೇಸ್ಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿದ್ದೆ mushroom ಬಿರಿಯಾನಿ ಅಂತೂ, mushroom ದಮ್ ಬಿರಿಯಾನಿ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲಾಗಿ ಆರಾಮಾಗಿ ಒಂದು ಕ್ವಿಕ್ಕಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆನೆ, ಟೆನ್ ಮಿನಿಟ್ಸ್ ದಮ್ ಹಾಕೋಕ್ಕೆ ಮತ್ತು ಒಗ್ಗರಣೆಗೆಲ್ಲ ಒಂದು ಹತ್ತು ನಿಮಿಷ ಆಗುತ್ತೆ. ಇಪ್ಪತ್ತು ನಿಮಿಷದ ಒಳಗಡೆ ನಾವು ಇದನ್ನು ರೆಡಿ ಮಾಡ್ಕೊಬೋದು ರೆಡಿ ಮಾಡ್ಕೊಬೋದು. ಯಾವ ಹೋಟೆಲ್ಗೂ ಕೂಡ ಏನು ಕಮ್ಮಿ ಇರಲಿಲ್ಲ. ಹೋಟೆಲ್ ನಾವಲ್ಲಿ ನಾವು ಹೋಗಿ ಇದೇ ಬಿರಿಯಾನಿ ತಿಂತೀವಿ ಅಂದರೆ ಒಂದು ನೂರಿಪ್ಪತ್ತು ರೂಪಾಯಿ, ನೂರು ರೂಪಾಯಿ ಅಂತೂ ಇದ್ದೇ ಇರುತ್ತೆ mushroom ಬಿರಿಯಾನಿ, ನೂರು ನೂರಿಪ್ಪತ್ತು ರೂಪಾಯಿ. ಆದರೆ ಇಷ್ಟು mushroom ಸಿಗೋದಿಲ್ಲ. ಬಟ್ ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಮ್ಮ ಮನೆಯಲ್ಲೆಲ್ಲ ಆರಾಮಾಗಿ ಊಟ ಮಾಡ್ಬೋದು. ಬನ್ನಿ ನನ್ನ ಮಗ ತಿಂದು ಏನು ಹೇಳ್ದ ನೋಡೋಣ.
ತೋರಿಸಿದ್ರೆ ನಾನು
ಹೇಗಿದೆ ಚಿನ್ಮಯ್?
ಒಂದು ನಿಮಿಷ, ಒಂದು ಐದು ನಿಮಿಷ.
ಬಿಸಿ ಬಿಸಿ
ತಿನ್ನಕ್ಕಾಗಲ್ಲ. ಲೆಜೆಂಡ್ ಆಗಿದೆ,
ಲೆಜೆಂಡಾಗಿ ಉಪ್ಪು ಖಾರ ಎಲ್ಲ
ಸಕ್ಕತ್ತಾಗಿದೆ.
ಸೈಕೋ.
ಚೆನ್ನಾಯ್ತಾ ದಮ್ ಬಿರಿಯಾನಿ?
ಹ್ಮ್ mushroom ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ mushroom ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ. ಹಾಯ್ ಹರ್ಷದ,
ಹಾಯ್.
ನೋಡಿ ಮಾತೇ ಆಡ್ತಾ ಇಲ್ಲ, ತಿಂತಾವಳೆ.
ಚೆನ್ನಾಗಿ ನಾನಿನ್ನ ಒಂದು ತುತ್ತು ತಿಂದಿಲ್ಲ.
ಹ್ಞೂ
ಮಾತಾಡೋಕೆ ಟೈಮ್ ಇಲ್ಲ.
ಹೇಗಿದೆ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದೈತಾ?
ಹಾಂ.
ಓಕೆ ಫ್ರೆಂಡ್ಸ್, ಇವಾಗ ನಾನು ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳೋಣ. ಚಿನ್ನು ಹೇಳು, ಯೂಟ್ಯೂಬ್ ಬಿಟ್ಬಿಟ್ಟು ಒಂದು ಓಪ ಹೋಟ್ಲ್ ಓಪನ್ ಮಾಡು ಅಂತ ಇದೆಯಾ? ಹಾಂ, ಚೆನ್ನಾಗಿದೆ ಅಂತೆ, ಅದಕ್ಕೆ ಹೇಳ್ತಾವನೆ ಯೂಟ್ಯೂಬ್ ಬಿಟ್ಬಿಡಮ್ಮ, ಯೂಟ್ಯೂಬ್ ಬಿಟ್ಬಿಟ್ಟು ಒಂದು ಹೋಟ್ಲಾದರೂ ಓಪನ್ ಮಾಡು ಅಂತ.
ಯೂಟ್ಯೂಬರ್ ಅಂತೂ ನಮ್ಮ ವೀಡಿಯೋಗಳನ್ನ ವೈರಲ್ ಮಾಡಲ್ಲ, ಸಕ್ಸಸ್ ಮಾಡಲ್ಲ. ಹಾಂ, ಒಂದು ಹೇಳ್ಬೇಕಿತ್ತು, ಒಂದು ಶಾರ್ಟ್ಸ್ ವೀಡಿಯೋ ನಂದು ವೈರಲ್ ಆಗಿದೆ, ತ್ರೀ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿದೆ. ಅಂದರೆ ಆಲ್ಮೋಸ್ಟು ಮೂರು ಲಕ್ಷ ಕಂಪ್ಲೀಟ್ ಆಗಿ ಇನ್ನೂ ರನ್ನಿಂಗ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ಆದರೂ ನಂದು ವೈರಲ್ ಆಯ್ತಲ್ಲ ಅಂತೇಳಿ ಖುಷಿ ಆಗ್ತಾ ಇದೆ. ಸಬ್ಬು ಅಷ್ಟೇ, ನಿನಗೆ ಎರಡು ಸಾವಿರ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you thank you thank you so much ಅಂತ ಹೇಳ್ತೀನಿ. ತುಂಬ ಖುಷಿ ಆಯಿತು. ಎರಡು ಸಾವಿರ ಕಂಪ್ ಎರಡೂವರೆ ಸಾವಿರ ಆಗಿದೆ ಇವತ್ತಿಗೆ. ನಾನು ಈಗ ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೊತ್ತಿಗಾಗಲೇ ಎರಡೂವರೆ ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಒಂದು ವರ್ಷ ತೊಗೊಂಡಿದ್ದೆ. ಬಟ್ ಒಂದು ಸಾವಿರ ಸಬ್ ಒಂದೂವರೆ ಸಾವಿರ ಆಲ್ಮೋಸ್ಟ್ ಒಂದೂವರೆ ಸಾವಿರ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಒಂದೂವರೆ ವರ್ಷ ಆಗಿತ್ತು. ಬಟ್ ಒಂದು ಎರಡೇ ದಿನದಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿರೋದಂತೂ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಅಲ್ವಾ ರೀ?
ಹಾಂ,
ಶಾರ್ಟ್ಸ್ ವೈರಲ್ ಆಗಿದ್ರಿಂದ ಅದು ಇದಾಗಿದ್ದಲ್ವಾ, ಸಬ್ಸ್ಕ್ರೈಬ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ.
ಹೌದು.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಎಲ್ಲರಿಗೂ thank you thank you so much. ಹಾಗೆ ಎಲ್ಲರೂ ವೀಡಿಯೋಸ್ ನೋಡಿ, ಬರೀ ಶಾರ್ಟ್ಸ್ ನೋಡೋದಲ್ಲ, ವೀಡಿಯೋನೂ ನೋಡಿ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಬೇಕಾದ್ರೆ ಆಲ್ಮೋ ಯಾರನ್ನೂ ದಯವಿಟ್ಟು ದಯವಿಟ್ಟು ಸ್ಕಿಪ್ ಮಾಡ್ದಲೇ ಒಂದು ಟೂ ತ್ರೀ ಮಿನಿಟ್ಸ್ ಆದರೂ ವೀಡಿಯೋ ನೋಡಿ, ನನಗಾಗ ವಾಚ್ ಟೈಮು ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಕೂಡ ಊಟ ಮಾಡ್ತೀನಿ. ಬಿರಿಯಾನಿ ಅಂತೂ ದಮ್ mushroom ದಮ್ ಬಿರಿಯಾನಿ ಅಂತೂ ಸೂಪರಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಮಕ್ಕಳು ಈಗ ಮಂಜು ಎಲ್ಲ ಊಟ ಮಾಡ್ತಾ ಇದ್ದಾರೆ. ನಾನು ಈಗ ಊಟ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಇನ್ನೊಂದು ನೆಕ್ಸ್ಟು ಹೊಸ ವಿಡಿಯೋದಲ್ಲಿ. Until then take care, bye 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 friends. Next ವಿಡಿಯೋದಲ್ಲಿ ಸಿಗೋಣ. ಆದರೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ.